ಎಲ್ಲ ಮರ್ತ ಬಿಟ್ರಾ ವಾಣಿ ಒಡವೆ ತರೋದಕ್ಕೆ ನಾನು ವಿಜಯ್ ಹೋಗ್ತೀವಿ ಅಂತ ಹೇಳಿದ್ನಲ್ಲ ಅದಕ್ಕೆ ಈಗೇನು ಹೊಸ ಇವತ್ತು ಶುಕ್ರವಾರ ಒಳ್ಳೆ ದಿನ ಇವತ್ತು ಬಿಟ್ರೆ ಇನ್ ಎರಡು ವಾರ ಒಳ್ಳೆ ದಿನ ಇಲ್ವಂತೆ ಅದಕ್ಕೆ ಹೋಗಿ ಬಂದ್ಬಿಡ್ತೀವಿ ನೀನ್ ವಿಜಯ್ ಜೊತೆ ಹೋಗೋದು ನನಗೆ ಇಷ್ಟ ಇಲ್ಲ ಯಾಕೆ ನೀನ್ ಅವನ್ ಜೊತೆ ಹೋಗ್ಬಾರ್ದು ನೀನ್ ಹೋಗ್ ಬಿಡಲ್ಲ ವಾಣಿಗ್ ಬೇಕಾದ್ರೆ ಒಡವೆ ಅಲ್ಲ ನಾನೇ ತೊಗೊಂಡ್ ಕೊಡ್ತೀನಿ ನನ್ನ ವಾಡಿದು ಬೆಳ್ಳಿ ಬದಲವಾಕೆಂತ ಧೈರ್ಯ ಉಂಟೆ ವಾಡ್ದು ಬೆಳ್ಳಿ ಚಕ್ತಾವು ಿ ರೋಜು ನಿನ್ನ ನಿಪ್ಪು ತೋ ಕಲ್ಚಿ ಚಂಪಕೋದಿ ನಾನೇನು ಮಾಡ್ತೇನೆ ನಾನೇನು ಮಾಡ್ತೇನೆ ರಮೇಶ್ ಇಲ್ಲ ಗಂಗಾ ಇಲ್ಲ ನಾನೇನು ಮಾಡ್ತೇನೆ ಇಲ್ಲ ಇಲ್ಲ ನನಗೆ ಗೊತ್ತ ನಾನೇನು ಮಾಡ್ತೇನೆ Gel tara ya. Gel lan seni de morte.